ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದುಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಇಲ್ಲಿ ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ, ಏನಿವಾಗ ಮೇ ಇಪ್ಪತ್ತೈದನೇ ತಾರೀಕು ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡೋಕ್ಕೆ ಕೊನೆಯ ದಿನಾಂಕ ಆಗಿದೆ. ಸ್ವಲ್ಪ ಜನ ವಿದ್ಯಾರ್ಥಿಗಳದ್ದು ಡಿಕ್ಲೇಷನ್ ಆಗಿದೆ, ಇನ್ನು ಸ್ವಲ್ಪ ಜನದ್ದು ಡಿಕ್ಲೇಷನ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಯಾಕೆ ಆಗ್ತಾ ಇಲ್ಲ ಮತ್ತು ಆಗಿಲ್ಲ ಅಂದರೆ ಅಮೌಂಟ್ ಏನಾದರೂ ಬರುತ್ತಾ ಏನು ಬರಲ್ವಾ, ಮತ್ತು ಇವಾಗ ರೀಸೆಂಟಾಗಿ ಯಾರೆಲ್ಲ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಹೊಸದಾಗಿ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮೊಂದು ಅಮೌಂಟ್ ಯಾವಾಗ ಬರುತ್ತೆ? ಆಲ್ರೆಡಿ ರಿಸಲ್ಟ್ ಬಂದು ಆರು ತಿಂಗಳಿಗಿಂತ ಜಾಸ್ತಿನೇ ಆಗಿದೆ, ಒನ್ ಏಯ್ಟಿ ಡೇಸ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಈ ಮೇ ತಿಂಗಳ ಹಣ ಬರುತ್ತಾ ಇಲ್ವಾ ಅಂತೇಳಿ ತುಂಬ ಜನಕ್ಕೆ ಡೌಟ್ ಇದೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲ ಒಂದು ಡೌಟ್ನ ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಬ್ಬರು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂಥ ಯಾವುದೇ ಒಂದು Yuvanidhi ಅಪ್ಡೇಟ್ ಆಗಿರ್ಬೋದು, ಅಮೌಂಟ್ ಡಿಕ್ಲೇರ್ ಆಗುವಂಥ ಒಂದು ಡೇಟ್ ಆಗಿರ್ಬೋದು, ಪ್ರತಿಯೊಂದು ಏನೇ ಒಂದು ಚೇಂಜಸ್ ಆದರೂ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಒಂದು ಮಾಹಿತಿ ಕೂಡ ನೀವು ತಿಳ್ಕೊಬೋದು ಸ್ನೇಹಿತರೆ. ಓಕೆ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಓಕೆ, ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಮೊದಲಿಂದ ಹಣ ಬರ್ತಾ ಇದೆ, ಕಂಟಿನ್ಯೂ ಆಗಿ ಎಂಟು ಹತ್ತು ಒಂಬತ್ತು ಈ ಒಂದು ಕಂತುಗಳು ಕಂತು ಏನೊಂದು ಹಣ ಸ್ಯಾಂಕ್ಷನ್ ಆಗಿದೆ. ಓಕೆ, ನಿಮಗೆ ಯಾರಿಗೆಲ್ಲ ಹಣ ಬರ್ತಾ ಇದೆ, ನೀವು ಪ್ರತಿ ತಿಂಗಳು ಕೂಡ ಸೆಲ್ಫ್ ಡಿಕ್ಲೇಷನ್ ಮಾಡ್ತಾಯಿದ್ರಿ. ನಂತರ ಬಂದ್ಬಿಟ್ಟು ನಿಮಗೆ ಮೂರು ತಿಂಗಳಿಗೆ ಒಂದು ಸರಿ ಸೆಲ್ಫ್ ಡಿಕ್ಲೇಷನ್ ಮಾಡೋಕ್ಕೆ ಹೊಸ ಅಪ್ಡೇಟ್ ಕೂಡ ತಂದರು ಸ್ನೇಹಿತರೆ. ಓಕೆ, ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇವಾಗ ಮೇ ತಿಂಗಳ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡಬೇಕು, ಸ್ವಲ್ಪ ಜನ ಸ್ಟಾರ್ಟಿಂಗ್ ಏನು ಡಿಕ್ಲೇಷನ್ ಮಾಡಿದಾರ ಮಾಡಿದ್ದಾರೆ ಅಂಥ ವಿದ್ಯಾರ್ಥಿಗಳದ್ದು ಡಿಕ್ಲೇಷನ್ ಆಗಿದೆ. ಸ್ವಲ್ಪ ಕೆಲವೊಂದು ವಿದ್ಯಾರ್ಥಿಗಳದ್ದು ಬಂದ್ಬಿಟ್ಟು ಮೇ ಹತ್ತನೇ ತಾರೀಕಿನ ನಂತರ ಯಾರೆಲ್ಲ ಡಿಕ್ಲೇಷನ್ ಮಾಡ್ತಾ ಇದ್ದಾರೆ ಅಂಥ ವಿದ್ಯಾರ್ಥಿಗಳದ್ದು ಅಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಬರ್ತಾ ಇಲ್ಲ ಸ್ನೇಹಿತರೆ. ಓಕೆ, ಯಾಕೆ ಬರ್ತಾ ಇಲ್ಲ ಅಂತ ನೋಡೋದಾದ್ರೆ ಇಲ್ಲಿ ಯಾವ ರೀತಿ ಒಂದು ಚೇಂಜಸ್ ಆಗಿದೆ ಅಂತ ನೋಡೋದಾದ್ರೆ, ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಸ್ಟಾರ್ಟಿಂಗ್ ಯಾರೆಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ ಮತ್ತು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮದು ಅಪ್ಲಿಕೇಶನ್ ತುಂಬ ಜನದ್ದು ಇದೇ ಪ್ರಾಬ್ಲಮ್ ಆಗಿದೆ ಸ್ನೇಹಿತರೆ. ಓಕೆ, ಇವಾಗ ರೀಸೆಂಟಾಗಿ ಅಪ್ಲಿಕೇಶನ್ ಹಾಕಿದವ್ರದ್ದು ಕೂಡ ಡಿಕ್ಲೇಷನ್ ಒಬ್ರದ್ದು ಆಗ್ತಾನೇ ಇಲ್ಲ. ಸೊ ಆಗಿಲ್ಲ ಅಂದರೆ ಅಮೌಂಟ್ ಬರುತ್ತಾ ಇಲ್ವಾ ಅಂತೇಳಿ ತುಂಬ ಜನಕ್ಕೆ ಡೌಟ್ ಇದೆ. ಸೊ ನಾನು ಮೊದಲಿಂದನೂ ಕೂಡ ಹೇಳ್ತಾ ಬಂದಿದ್ದೆ, ಯಾರೆಲ್ಲ ವಿದ್ಯಾರ್ಥಿಗಳು ಫ್ರೆಶ್ ಅಂದರೆ ಇನ್ನೂ ಯಾವುದೇ ಪೇಮೆಂಟ್ ಆಗಿಲ್ಲ, ಹೊಸದಾಗಿ ಅಪ್ಲಿಕೇಶನ್ ಹಾಕಿದ್ದೀವಿ ಮತ್ತು ಇವಾಗ ಡಿಕ್ಲೇಷನ್ ಮಾಡ್ತಾ ಇದ್ದೀವಿ, ಡಿಕ್ಲೇಷನ್ ತಗೋತಾ ಇಲ್ಲ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ ಹಣ ಬರುತ್ತೆ. ಯಾವುದೇ ಟೆನ್ಷನ್ ಕೂಡ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾವುದೇ ಡಿಕ್ಲೇಷನ್ ಕೊಡೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಫಸ್ಟ್ ಟೈಮ್ ಅಂತೂ ಡೈರೆಕ್ಟಾಗಿ ಹಣ ಬರುತ್ತೆ. ನೀವು ನೆಕ್ಸ್ಟ್ ಮಂತಿಂದ ನೀವು ಕಂಪಲ್ಸರಿಯಾಗಿ ಡಿಕ್ಲೇಷನ್ ಕೊಟ್ಟರೆ ಮಾತ್ರ ಹಣ ಬರುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಜನ ಬಂದ್ಬಿಟ್ಟು ವಿದ್ಯಾರ್ಥಿಗಳು ಸ್ಟೇಟಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀರಾ. ಸ್ವಲ್ಪ ಜನ ವಿದ್ಯಾರ್ಥಿಗಳದು ಯಾರೆಲ್ಲ ಒಂದು Yuvanidhi ಅಪ್ಲಿಕೇಶನ್ ಸೆಲ್ಫ್ ಡಿಕ್ಲೇಷನ್ ಮಾಡಿದ್ರಿ, ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ ಅವ್ರದ್ದು ಸ್ಟೇಟಸ್ ಚೆಕ್ ಮಾಡಿದ ತಕ್ಷಣ ಅಲ್ಲಿ D B T push ಅಂತ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಆ ರೀತಿ ಯಾರ್ಯಾರ್ದೆಲ್ಲ ವಿದ್ಯಾರ್ಥಿಗಳದ್ದು D B T push ಅಂತ ಬರ್ತಾ ಇದೆ ಸ್ಟೇಟಸಲ್ಲಿ, ಅಂಥ ವಿದ್ಯಾರ್ಥಿಗಳದ್ದು ನಾಲ್ಕರಿಂದ ಐದು ದಿನಗಳ ಒಳಗಾಗಿ ನಿಮ್ಮ ಒಂದು ಹಣ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ ಸ್ನೇಹಿತರೆ. ಹಬ್ಬಬ್ಬ ಅಂದರೆ ಒಂದು ಏಳರಿಂದ ಎಂಟು ದಿನದಲ್ಲಿ ಮ್ಯಾಕ್ಸಿಮಮ್ ಈ ಒಂದು ವಾರದಲ್ಲಿ ನಿಮ್ಮ ಒಂದು ಹಣ ಕೂಡ ಬರುತ್ತೆ. ಯಾರ್ಯಾರ್ದೆಲ್ಲ ವಿದ್ಯಾರ್ಥಿಗಳದ್ದು ಸ್ಟೇಟಸ್ ಚೆಕ್ ಮಾಡಿದರೆ ಡಿ ಬಿ ಟಿ ಪುಷ್ ಅಂತ ಬಂದಿದೆ ಅಂಥ ವಿದ್ಯಾರ್ಥಿಗಳದ್ದು ಹಣ ಕೂಡ ಬರುತ್ತೆ ಸ್ನೇಹಿತರೆ.
ಮತ್ತು ಇನ್ನೂ ಒಂದು ಪೇಮೆಂಟ್ ಆಗಿಲ್ಲ, ಇವಾಗಲೇ ಫಸ್ಟ್ ಪೇಮೆಂಟ್ ಬರಬೇಕು, ಮೇ ತಿಂಗಳ ಹಣ ಯಾವಾಗ ಬರುತ್ತೆ ಅಂತೇಳಿ ವೇಟ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು ಬಂದ್ಬಿಟ್ಟು, ನೀವು ಪ್ರತಿಯೊಬ್ಬರು ಕೂಡ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸೇವಾ ಸಿಂಧುಗೆ ಹೋಗಿ ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ಒ ಟಿ ಪಿ ಹಾಕ್ಕೊಂಡು ಅಲ್ಲಿ ರೈಟ್ ಸೈಡಲ್ಲಿ ನೀವು Yuvanidhi ಸ್ಟೇಟಸ್ ಚೆಕ್ ಅಂತ ಏನು ಬರ್ತಾಯಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹಾಕಿ ಅಲ್ಲಿ ನಿಮ್ಮದು ಎಲ್ಲ ಡೀಟೇಲ್ಸ್ನ ಹಾಕಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮದು ಅಲ್ಲಿ ಸ್ಟೇಟಸ್ ಯಾವ ರೀತಿ ಇದೆ ಅಂದರೆ ನಿಮ್ಮ ಒಂದು application D B T push ಅಂತ ಇದೆಯಾ, ಅಲ್ಲಿ ಡಾಟಾ not found ಅಂತ ತೋರಿಸ್ತಾ ಇದೆಯಾ, ಅಥವಾ D D P I pending ಅಂತ ತೋರಿಸ್ತಾ ಇದೆ. ಈ ರೀತಿ ಅಲ್ಲಿ ನಿಮಗೆ ಕೆಲವೊಂದು ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಅಲ್ಲಿ ಏನು ತೋರಿಸ್ತಾ ಇದೆ ಅಂತೇಳಿ ನಿಮ್ಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅಂದರೆ ಏನು ತೊಂದರೆ ಆಗಿದೆ, ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಮತ್ತು ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು ಅಂತೇಳಿ ತುಂಬ ಜನಕ್ಕೆ ಗೊತ್ತಿಲ್ಲ. ಓಕೆ, ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡೋದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಸ್ಟೇಟಸ್ ಚೆಕ್ ಮಾಡೋದು ವಿಡಿಯೋ ಅಪ್ಲೋಡ್ ಮಾಡಿ ಬ್ರದರ್ ಅಂತೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡಬೇಕು ಅಂತೇಳಿ ಕಂಪ್ಲೀಟ್ ಆಗಿರೋಂಥ ಇನ್ಫಾರ್ಮೇಷನ್ನ ಒಂದು ವಿಡಿಯೋ ಕೂಡ ಮಾಡಿ ನಿಮಗೆ ಅಪ್ಡೇಟ್ನ ಕೊಡ್ತೀನಿ ಸ್ನೇಹಿತರೆ. ಓಕೆ, ಆದಷ್ಟು ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕೂಡ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ತುಂಬ ಜನದ್ದು ಇವತ್ತು ಡಿ ಬಿ ಟಿ ಪುಷ್ ಅಂತ ಆಲ್ಮೋಸ್ಟ್ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ನಾನು ನಿನ್ನೆ ಕೂಡ ವಿಡಿಯೋ ಮಾಡಿದ್ದೆ, ಆಲ್ಮೋಸ್ಟ್ ನಾಳೆ ಒಂದು ಗುಡ್ ನ್ಯೂಸ್ ಬರುತ್ತೆ ಅಂತೇಳಿ ವಿಡಿಯೋ ಮಾಡಿದ್ದೆ. ಇವತ್ತು ಆಲ್ಮೋಸ್ಟ್ ತುಂಬ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಡಿ ಬಿ ಟಿಯಲ್ಲಿ ಡಿ ಬಿ ಟಿ ಪುಷ್ ಅಂತ ತೋರಿಸ್ತಾ ಇದೆ. ಆದ್ದರಿಂದ ಹಣ ಇನ್ನೇನು ಒಂದು ಐದರಿಂದ ಆರು ದಿನದಲ್ಲಿ ಒಂದು ಅಮೌಂಟ್ಗೆ ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣ ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಓಕೆ, ಆದಷ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ Yuvanidhi ಬಗ್ಗೆ ಅಪ್ಡೇಟ್ ಏನಾದರೂ ಹೊಸದಾಗಿ ಬಂದರೆ ತಕ್ಷಣ ನಿಮಗೆ ಮಾಹಿತಿ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ.